ನಮಸ್ಕಾರ ವೀಕ್ಷಕರೇ, ನಮ್ಮ ಬೆಳಗಾವಿಗೆ ಸ್ವಾಗತ. ಎಲ್ಲರೂ ಹೆಂಗಿದಾರೆ? ಆರಾಮಿದಾರೆ? ನಾವು ಆರಾಮಿದೇವೆ ನೋಡ್ರಿ. ನಾನು 15 ದಿನ ಆಯ್ತು ರೀ ಯಾವುದೇ ವಿಡಿಯೋನ ಹಾಕೇ ಇಲ್ಲ. ಯಾಕಂದ್ರೆ ನಮ್ಮ ತಮ್ಮನ ಮದುವೆ ಇತ್ತು. ಮದುವೆ ಮುಗಿಸ್ಕೊಂಡು ಬರೋ ಗುಡ್ದ ನನ್ನ ಮಗನು ಸ್ವಲ್ಪ ಆರಾಮಿಲ್ದಂಗೆ ಆಯ್ತಾ. ಹಿಂಗೆ ಅಂತೇಳಿ ನಾನು ಯಾವುದೇ ವಿಡಿಯೋ ಹಾಕಲಿಲ್ಲ ರೀ. ನೋಡಿರಿ ನನ್ನ ಗಿಡಗಳೆಲ್ಲ ಹೆಂಗಾಗಿದ್ವ. ಸ್ವಲ್ಪ ಹೊತ್ತು ಒಂದು 15 ದಿವಸ ಆತ ಯಾವ ಗಿಡಗಳಿಗೆ ಯಾವುದು ಏನು ನಾನು ಗಿಡಗಳು ಸನಿಹಕ್ಕೆ ಬರಲಿಲ್ಲ. ಹಿಂಗೆ ನಾನು ಎಲ್ಲ ಗಿಡಗಳೆಲ್ಲ ಹಾಳಾಗಿ ಹೋಗಿಬಿಟ್ಟಾವ. ಸ್ವಲ್ಪ ಎಲೆನೂ ಎಲ್ಲ ಹಳದಿ ಆಗ್ಯಾವ ನೋಡ್ರಿ. ಹಳದಿಯಾಗಿ ಯಾಕೋ ಗಿಡಗಳೆಲ್ಲ ಫುಲ್ ಎಲ್ಲ ಇವಾಗಿದಾವೆ ನೋಡ್ರಿ. ಪೂರ್ತಿ ಹಿಂಗೆ ಹಸ್ರು ಅದಾವ, ಹಸ್ರಾಗಿ ಮತ್ತೆ ಹೊಳ್ಳಿ ಎಲ್ಲ ಹಳದಿ ಆಗಿಬಿಟ್ಟಾವ. ಏನು ಈ ಬಿಸ್ಲಿಗೆ ಹಿಂಗೆ ಆಗಾಕತ್ತಾವ ಏನು ಏನು ಗೊತ್ತಿಲ್ಲ. ಒಂದೊಂದು ಮಗ್ಗಿ ಮಾತ್ರ ಬಿಟ್ಟಾವ್ರಿ. ಏನು ಬಿಟ್ಟು ಏನು ಊರಿಗೆ ಹೋದಿನ್ರಲ್ಲ, ಊರಿಗೆ ಹೋಗಾನ ನಮ್ಮ ಅತ್ತೆ ಇದ್ದರು. ನಮ್ಮ ಅತ್ತೆ ಇದ್ದರು ಸುದಕ್ಕೆ ಸರಿಯಾಗಿ ನೀರು ಹಾಕ್ಯಾರ ಇಲ್ಲ ಏನು ಗೊತ್ತಿಲ್ಲ. ನೀರು ಹಾಕಿದೇನೆ ಅಂತ ಹೇಳಿದಾರೆ ಅವ್ರ. ನಾ ಕೇಳಿದೆನ, ನೀರು ಹಾಕಿದ್ದೀನಿ ಅಂತ ಹೇಳಿದಾರೆ. ಒಂದೊಂದು ಗಿಡ ಮಾತ್ರ ಭಾಳ ಚಲೋ ಅದಾವ ನೋಡ್ರಿ. ಈ ಗಿಡ ಎಷ್ಟು ಚಲೋ ಬಂದೈತೆ. ಹಿಂಗೆ ಒಂದೊಂದು ಗಿಡಗಳು ಭಾಳ ಚಲೋ ಬಂದಾವ. ಇದು ನೋಡ್ರಿ, ಒಂದು ಗಿಡ ಅಂತ ಪೂರ್ತಿ ಸತ್ತ ಹೋಗೈತ್ರಿ. ಇದ್ರಾಗ ಏನೂ ಇಲ್ಲ ಇಲ್ಲ. ಏನು ನೀರಿಗೆ ಆಗಿತ್ತು, ಏನು ಮಣ್ಣಿನೊಳಗೆ ಏನಾರ ಹುಳ ಹತ್ತೈತೆ, ಏನಾಗೈತೆ ಆಮೇಲೆ ರೀ. ಆದ್ರೆ ಒಂದೊಂದು ಗಿಡಗಳು ಸಾಯಾಕತ್ತಾವ, ಒಂದೊಂದು ಗಿಡ ಹಿಂಗೆ ಹಳದಿ ಆಗ್ಯಾವ. ಪೂರ್ತಿ ಹಳದಿ ಆಗೈತೆ ನೋಡ್ರಿ. ಇದು ಗಿಡ ಹಳದಿ ಆಗಾಕತ್ತೈತೆ ನೋಡ್ರಿ. ಏನು ಮಣ್ಣಿಗೆ ಹಿಂಗೆ ಆಗಾಕತ್ತೈತೆ ಏನು ನನಗೂ ಏನು ಅಷ್ಟೊಂದು ಗೊತ್ತಾಗವತ್ರಿ. ಅಷ್ಟು ರೊಕ್ಕ ಖರ್ಚು ಮಾಡಿ ಅಲ್ಲಿಂದ ಇಲ್ಲಿವರೆಗೆ ತರಿಸಿದನ ಗಿಡಗಳು ಚಂದಾಗೆ ಬೆಳೆದ್ರನ ಭಾಳ ಖುಷಿ ರೀ. ಇಲ್ಲಾಂದ್ರೆ ಹಿಂಗೆ ಹಳದಿ ಅದು ಆಗಿ ಒಂದೊಂದು ಗಿಡಗಳು ಸಾಯಕತ್ತವಲ್ಲ, ಮನ್ಸಿಗೆ ಭಾಳ ಬೇಜಾರು ಆಗ್ತೈತೆ ರೀ. ಇದು ಎಲ್ಲ ಗಿಡಗಳು ಚಲೋ ಆದ್ರೆ ಚಲೋ ರೀ. ಇದು ಏನು ಆ ಸೈಡ್ ಮಣ್ಣಿಗೆ ಅಷ್ಟೇ ಗಿಡಗಳು ಹುಡ್ತಾವ, ಏನು ಮಾಡ್ತಾವೆ ಆಂಬಲ್ ರೀ, ಭಾಳ ಚಂದಾಗೆ ಬೆಳಿತಾವ, ಏನು ಮಾಡ್ತಾವೆ ರೀ. ಅಂದ್ರೆ ಇದು ನಮ್ಮ ಬೆಳಗಾವಿ ಸೈಡ್ ಮಣ್ಣು ಸ್ವಲ್ಪ ಜಿಗಟ್ರಲ್ಲ, ಅದಕ್ಕೆ ಹಿಂಗೆ ಆಗಾಕತ್ತಾವ ಏನು ನನಗೂ ಏನು ಗೊತ್ತಾಗತ್ತ ನೋಡ್ರಿ. ಇದು ಗಿಡ ಹೋಗ್ತೈತ್ರಿ. ಇದು ಹಿಂಗೆ ಎಲೆ ಏನು ಉದ್ರಾಕತ್ತೈತ್ರಲ್ಲ, ಎಲೆ ಉದ್ರಿದ್ದ ಗಿಡ ಸತ್ತ ಬಿಡ್ತೈತಿ. ಒಂದೊಂದು ಗಿಡಗಳು ಮಾತ್ರ ಭಾಳ ಚಲೋ ಬಂದಾವ. ಏನು ನೀರು ಜಾಸ್ತಿ ಆಗಾಕತ್ತೈತಿ, ಏನು ಮಾಡತೈತಿ ಆಮೇಲೆ ನಮ್ಮ ಅತ್ತೆ ಏನೋ ನೀರು ಜಾಸ್ತಿ ಹಾಕ್ಯಾರ, ಏನು ಮಾಡ್ಯಾರ. ಒಂದೊಂದು ಗಿಡಗಳು ಮಾತ್ರ ಭಾಳ ಚಂದ ಬೆಳ್ದಾವ, ಮಗ್ಗಿನೂ ಬಿಟ್ಟಾವ. ಒಂದೊಂದು ಗಿಡಗಳು ಸಾಯಾಕತ್ತಾವ. ಹಿಂಗೇನು ಅಕ್ಕಿ ಚೀಲದೊಳಗೆ ಏನು ಹಾಕೀನ್ರಲ್ಲ, ಅಕ್ಕಿ ಪ್ಯಾಕೆಟ್ ಒಳಗೆ, ಅದ್ರಾಗ ಗಿಡಗಳು ಮಾತ್ರ ಭಾಳ ಚಂದ ಬಂದಾವ ನೋಡ್ರಿ. ಇದು ಅಕ್ಕಿ ಚೀಲ ಒಳಗೆ ಹಾಕಿದ್ದೆ ನಾನು, ಗ್ರೋ ಬ್ಯಾಗ್ನಾಗ ಹಾಕಿಲ್ರಿ. ಅಕ್ಕಿ ಚೀಲದೊಳಗೆ ಏನೋ ಒಂದು 3-4 ಗಿಡ ಹಾಕಿದ್ದೀನಿ ರೀ. ಅದ್ರ ಒಳಗೆ ಮಾತ್ರ ಚಲೋ ಗಿಡಗಳು ಬಂದಾವ. ಭಾಳ ಅಂದ್ರೆ ಭಾಳ ಚಲೋ ಬಂದಾವ್ರಿ. ಈ ಒಂದೊಂದು ಗಿಡಗಳು ಹಿಂಗಾಗಿದಾವ್ರಿ ಇವ ನೋಡ್ರಿ. ಇದು ಅಕ್ಕಿ ಪ್ಯಾಕೆಟ್ನಾಗಿನ ಗಿಡನ, ಇದು ಚಲೋ ಬಂದೈತ್ರಿ. ಸ್ವಲ್ಪ ಒಂದು 2-3 ಎಲೆ ಅಷ್ಟೇ ಹಳದಿ ಅದಾವ, ಉಳ್ದಿದ್ದು ಎಲ್ಲ ಹಸಿರಾಗಿ ಚಲೋ ಬಂದಾವ.
ಒಂದೊಂದು ಗಿಡಗಳು ಅಷ್ಟೇ ಹಂಗಾಗಿದಾವೆ. ಯಾರೆಲ್ಲ ಗಿಡಗಳು ನಾನು ವಿಡಿಯೋ ನೋಡಾಕತ್ತಿರಲ್ಲ, ನಿಮಗೆ ಏನರ ಮಲ್ಲಿಗೆ ಗಿಡದ ಬಗ್ಗೆ ಏನರ ಗೊತ್ತಿತ್ತಂದ್ರೆ ಸ್ವಲ್ಪ ಕಮೆಂಟ್ ಮಾಡಿ ತಿಳಿಸ್ರಿ. ನಾನು ಇದೇ ಫಸ್ಟ್ ಇದು ಉಡುಪಿ ಮಲ್ಲಿಗೆ ಹಾಕಿದ್ದು, ನನಗೂ ಈ ಗಿಡದ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ. ಈ ನೋಡ್ರಿ, ಇದು ಹಳದಿ ಆಗೈತೆ ನೋಡ್ರಿ. ಪೂರ್ತಿ ಅದ್ರ ಬೇರು ಸದ್ಯಕ್ಕೆ ದಂಟು ಸದ್ಯಕ್ಕೆಲ್ಲ ಹಳದಿ ಆಗೈತೆ. ಇದು ಏನೋ ಉಳಿತೈತೆ ಇಲ್ಲೋ ಗೊತ್ತಿಲ್ಲ ರೀ. ಇದು ಏನು ಬಿಸಿಲಿಗೆ ಹೆಂಗೆ ಆಗತೈತೆ ಏನಾಗತೈತೆ ಏನೋ ಗೊತ್ತಾಗೋತ್ರ. ಅದ ಏನು ನೀರು ಜಾಸ್ತಿ ಆಗಿ ಆಗಕತ್ತೈತೆ, ಏನೋ ಮಣ್ಣಿಗೆ ಯಾವ ಥರ ಹುಳ ಹತ್ತೈತೆ, ಏನು ಮಾಡೈತೆ ಅನ್ನೋದು ಗೊತ್ತಾಗತ್ರಿ. ಇದು ಸ್ವಲ್ಪ ನೋಡಿರಿ, ನೋಡಿ ಹೇಳ್ರಿ. ಇದು ಒಂದು ಟೊಂಗಿ ಮುರಿದಿತ್ತು ಅದ, ಮುರಿಯೋಣ ಒಂದು ಟೊಂಗಿ ಅದ್ರಾಗನ ನಾನು ಹಾಕಿದ್ದಿರದ ಹೊಳ್ಳಿ ಅದು ಸ್ವಲ್ಪ ಚಿಗಿತೈತೆ ಅಂಥೇಳಿ ಅದು ಪೂರ್ತಿ ಒಣಗೈತೆ ನೋಡ್ರಿ. ಈ ಫಸ್ಟಿಗೆ ತಂದು ಹಾಕಿದಾಗ ಎಲ್ಲ ಹಸಿರಾಗಿ ಎಂಥ ಚಂದ ಇದ್ವು, ಈಗ ಹಿಂಗಾಗೈತ್ರಿ. ಇದಕ್ಕೆ ಸ್ವಲ್ಪ ಗೊಬ್ಬರ ಹಾಕಾಕತ್ತೀನಿ ರೀ ನಾನು. ಗೊಬ್ಬರ ಹಾಕೋದಕ್ಕಾಗಿ ಸ್ವಲ್ಪ ಮಣ್ಣು ಸಡ್ಲ್ ಮಾಡಾಕತ್ತೀನಿ ನೋಡ್ರಿ ನಾನು. ಇದು ಮಣ್ಣು ಸಡ್ಲ್ ಮಾಡಿ ಗೊಬ್ಬರ ಹಾಕೊಂಡ್ರಿ ಅಂದ್ರೆ ಗೊಬ್ಬರ ಅಂಗಡಿ ಕೇಳೋಣ, ಸ್ವಲ್ಪ ಮಣ್ಣು ಸಡ್ಲ್ ಮಾಡಿರಿ, ಸಡ್ಲ್ ಮಾಡಿ ಸ್ವಲ್ಪ ಗೊಬ್ಬರ ಕಟ್ರಿ ಅಂಥೇಳಿ ಹೇಳಿದಾರೆ. ಈಗ ನಾನು ಮಣ್ಣು ಸಡ್ಲ್ ಮಾಡಿ ಗೊಬ್ಬರ ಕಟ್ಟೋಣ್ರಿ ಇವತ್ತು. ಅಂದ್ರೆ ಮಣ್ಣಾಗ ಸ್ವಲ್ಪ ಗೊಬ್ಬರ ಇಡ್ರಿ. ಅಲ್ಲಿ ಹೋಗಿ ಔಷಧ ಅಂಗಡಿ ಕೇಳಿದೇವ್ರಿ ನಾವು, ಹಿಂಗೆ ಗಿಡಗಳು ಹಿಂಗೆ ಆಗಾಕತ್ತವ ಹೆಂಗೆ ಅಂತೇಳಿ ಕೇಳೋಣ. ಅವ್ರೊಂದು ಗೊಬ್ಬರ ಕೊಟ್ಟಾರ್ರಿ. ಆ ಗೊಬ್ಬರ ನಾನು ಹಿಂಗೆ ಮಣ್ಣು ಸ್ವಲ್ಪ ಸಡ್ಲ್ ಮಾಡಿರಿ, ಸಡ್ಲ್ ಮಾಡಿ ಹಿಂಗೆ ಅದು ಗೊಬ್ಬರ ಹಾಕಿದ್ರಪ್ಪ ಅಂದ್ರೆ ಇದು ನೋಡ್ರಿ ಗೊಬ್ಬರ ನಾವು ತೊಗೊಂಬಂದದ್ದು ಎಷ್ಟು 6 kg ಐತ್ರಿ ಇದು ಗೊಬ್ಬರ. ಅವ್ರು ಹೇಳೋಣ, ಇದು ಗೊಬ್ಬರ ಹಾಕ್ರಿ, ಕಾಯಿಪಲ್ಯಕ್ಕೂ ಚಲೋ ಬರ್ತೈತೆ, ಇದು ಹೂವಿನ ಗಿಡಕ್ಕೂ ಚಲೋ ಐತೆ ಅಂಥೇಳಿ ಈ ಗೊಬ್ಬರ ಕೊಟ್ರಿ ಅವ್ರು. ಇದೇ ಗೊಬ್ಬರನ ಈಗ ಅದು ಹೂವಿನ ಗಿಡಕ್ಕೆ ನಾವು ಕಟ್ಟೋಣ್ರಿ. ಈಗ ನೋಡೋಣ್ರಿ ಇದನ್ನು ಗೊಬ್ಬರ ಇದು ಹೆಂಗೆ ಗಿಡಗಳು ಚಿಗಿತಾವ ಏನು ಮಾಡೋದು ಮಾಡ್ತಾವೆ ಗೊತ್ತಿಲ್ಲ ರೀ ನನಗೂ. ಆದರೆ ಇದು ಫಸ್ಟನ್ನ ಹಾಕಾಕತ್ತೀನಿ ನಾನು. ಈಗ ಸ್ವಲ್ಪ ಸುತ್ತಕ ಸ್ವಲ್ಪ ಹಾಕಾಕತ್ತೀನಿ ನೋಡ್ರಿ ನಾನು. ಸುತ್ತಕ ಗಿಡಕ್ಕೆಲ್ಲ ಅದೆಲ್ಲ ಬುಡಕ್ಕೆಲ್ಲ ಮಣ್ಣು ಸಡ್ಲ್ ಮಾಡಿ ಹಾಕಾಕತ್ತೀನಿ. ಹಾಕಿ ಅದ ಮ್ಯಾಲ ಮಣ್ಣು ಹಾಕಂತ ಹೇಳಿದಾರೆ. ಸ್ವಲ್ಪ ಮಣ್ಣು ನಾನು ಬೇರೆ ಮಣ್ಣನ್ನು ಹಾಕ್ತೀನಿ ರೀ. ಒಣ ಮಣ್ಣು ಹಾಕಾಕತ್ತೀನಿ ನೋಡ್ರಿ. ಸ್ವಲ್ಪ ಮ್ಯಾಲ ಸುಡು ಮಣ್ಣು ಅಂಥೇಳಿ ಮ್ಯಾಲ ಒಣ ಮಣ್ಣು ಹಾಕಾಕತ್ತೀನಿ. ಅಷ್ಟು ಗಿಡಗಳಿಗೆಲ್ಲ ಹಾಗೆ ಮಾಡ್ತೀನಿ ರೀ ನಾನು. ಪೂರ್ತಿ ಎಲ್ಲ ಮ್ಯಾಲ ಮಣ್ಣು ಒಣ ಮಣ್ಣು ಹಾಕಿ ಸ್ವಲ್ಪ ಜಾಸ್ತಿನೇ ಹಾಕ್ತೇನೆ ಒಂದು ಸ್ವಲ್ಪ. ನಾವು ಗಿಡಗಳಿಗೆ ಎಷ್ಟೋ ಪ್ರೀತಿ ತೋರಿಸ್ತಾನೆ, ಎಷ್ಟೋ ಕೇರ್ ಮಾಡ್ತೀನಿ ಖರೆ ರೀ, ಆದರೂ ಗಿಡಗಳು ಯಾಕೋ ಹಿಂಗೆ ಒಣಗಾಕತ್ತಾವಲ್ಲ, ಅದ ಬೇಜಾರು ನನಗೆ. ಈಗ ಮಣ್ಣೆಲ್ಲ ಹಾಕಿದ್ದೀನಿ ನೋಡ್ರಿ. ಮಣ್ಣು ಹಾಕಿ ಪೂರ್ತಿ ಈಗ ಇದನ್ನು ಮಾಡಿದ್ದೇನೆ ನೋಡ್ರಿ ನಾನು. ಈಗ ಬೇರೆ ಗಿಡನೂ ಹಂಗೆ ಮಾಡ್ತೀನಿ ರೀ. ಈಗ ಅದನ್ನು ಸ್ವಲ್ಪ ಸಡ್ಲ್ ಮಾಡ್ತೀನಿ ನೋಡ್ರಿ. ಅದನ್ನು ಸ್ವಲ್ಪ ಸಡ್ಲ್ ಮಾಡಿ ಅದಕ್ಕೂ ಸ್ವಲ್ಪ ಗೊಬ್ಬರ ಕಟ್ಟೋಣ್ರಿ. ಒಂದೊಂದು ಗಿಡಗಳು ಮಾತ್ರ ಭಾರಿ ಚಲೋ ಅದಾವ, ಭಾರಿ ಚಲೋ ಬಂದಾವ. ಒಂದೊಂದು ಗಿಡಗಳು ಅಷ್ಟೇ ಹಂಗಾಗಿದಾವ್ರಿ. ಯಾಕೆ ಅನ್ನೋದು ಗೊತ್ತಾಗ್ತಾ ಇರಲಿಲ್ಲ ನನಗೆ. ಏನೋ ನೀರು ಜಾಸ್ತಿ ಆಗೈತೆ ಅನ್ನೋದು ಗೊತ್ತಾಗುತ್ತ, ಏನೋ ಮಣ್ಣಿಗೆ ಏನೋ ಹುಳ ಹತ್ತೈತೆ ಅನ್ನೋದು ಗೊತ್ತಾಗುತ್ತೆ ನನಗೆ. ಹಿಂಗೆ ಆಗಾಕತ್ತವ್ರವ, ಏನು ಅನ್ನೋದು ಗೊತ್ತಾಗತ್ತೆ ನನಗೆ. ಯಾವ ಗೊಬ್ಬರ ಹಾಕ್ಬೇಕು ಅನ್ನೋದು ಗೊತ್ತಿಲ್ಲ ರೀ ನನಗೆ. ಈಗ ಅದಕ್ಕೂ ಸ್ವಲ್ಪ ಹಾಕಾಕತ್ತೀನಿ ನೋಡ್ರಿ ಗೊಬ್ಬರ. ಈ ಮಲ್ಲಿಗೆ ಗಿಡಕ್ಕೆ ಯಾವ ಗೊಬ್ಬರ ಹಾಕ್ತಾರೆ ಅನ್ನೋದು ಮೊದಲೇ ಮತ್ತು ನನಗೆ ಗೊತ್ತಿಲ್ಲ ರೀ. ಇದು ಫಸ್ಟ್ ನಾನು ಗಿಡಗಳು ತರಿಸಿದ್ದು. ಈ ನಮ್ಮ ಬೆಳಗಾವಿ ಒಳಗೆ ಮೊದ್ಲು ಹೂವಿದು ಮಲ್ಲಿಗೆ ಗಿಡಗಳು ಹತ್ತಂಗಿಲ್ಲ ಅಂತ ಹೇಳಿದ್ರು ನನಗೆ. ಆದರೂ ನಾನು ಇಲ್ಲ ಹತ್ತವ ನಡಿತೈತೆ ಅಂಥೇಳಿ ನಾ ತರ್ಸಿದೇನೆ ರೀ ಅವನ್ನ ಉಡುಪಿದಿಂದ. ಈಗ ಹಿಂಗಾಗ ನಮ್ಮ ಮನ್ಯಾಗ ಎಲ್ಲರದು ಕೈಲಿ ಬೇಸ್ಕೊಳಕತ್ತೀನಿ ರೀ ನಾನು. ಇಲ್ಲಿ ಹತ್ತಂಗಿಲ್ಲ, ನಿಂಗೆ ತರಬೇಡ ಅಂದ್ರೆ ತರ್ಸಿದ್ದೀನಿ ಅಂಥೇಳಿ. ಆದ್ರೆ ಗಿಡಗಳ ಚಂದಾಗೆ ಬೆಳೆದ್ರೆ ಒಂದು ಖುಷಿ ರೀ ಇದು. ಈ ಗಿಡಗಳು ಹಿಂಗೆ ದಿನಾಲು ಒಂದೊಂದು ಸಾಯಕತ್ತೀವಿ ಅಂದ್ರೆ ಮನಸ್ಸಿಗೆ ಭಾಳ ಬೇಸರ ಅನಿಸ್ತೈತೆ ರೀ ಇದು. ದೇವ್ರ ಪುಣ್ಯದಿಂದ ಎಲ್ಲ ಗಿಡಗಳು ಹತ್ತಲಿಪ್ಪ ಅಂತ ಅನ್ನಕತ್ತೀನಿ. ಈಗೇನು ಸತ್ತವಲ್ಲ, ಸತ್ತು ಹೋದ್ರೆ ಹೋಗಲ್ಲು ಯಾಕೆ, ಉಳ್ದದ್ದು ಎಲ್ಲ ಗಿಡ ಹತ್ತಿದ್ರೆ ಚಲೋ ಆಗ್ತೈತೆ ರೀ. ಈಗ ನೋಡ್ರಿ, ನಾನು ಎಲ್ಲ ಗಿಡಕ್ಕೂ ಇದಕ್ಕೂ ಗೊಬ್ಬರ ಹಾಕಿ ಮತ್ತು ಎಲ್ಲ ಮಣ್ಣು ಹಾಕಿದ್ದೀನಿ ನಾನು ನೋಡ್ರಿ. ಈಗ ನೋಡ್ರಿ, ಇದು ಪೂರ್ತಿ ಇದು ನೋಡ್ರಿ. ಇದು ಈಗ ಒಂದು ತಾಸಿನ ಹಿಂದೆ ನೋಡಿದ ಗಿಡ ಒಂದು ತಾಸಿಗೆ ಅಂದ್ರೆ ಅವು ಎರಡು ಏನು ಎಲೆ ಇದ್ರಲ್ಲ, ಅದು ಎರಡು ಎಲೆ ಮತ್ತು ಈಗ ಉದುರಿದ್ವಿ ನೋಡ್ರಿ. ಉದುರಿ ಪೂರ್ತಿ ಬಕ್ಕ ಆಗಿಬಿಟ್ಟೈತ್ರಿ ಇದು ಗಿಡ. ಇದಕ್ಕೆ ಈ ಗಿಡದ ಮೇಲಂತೂ ಏನು ಗ್ಯಾರಂಟಿ ಇಲ್ಲ ರೀ ನನಗೆ. ಇದು ಪೂರ್ತಿ ಸತ್ತ ಹೋಗ್ತೈತೆ ಅಂತ ಅನಿಸ್ತೈತೆ ನನಗೆ. ನೋಡ್ರಿ, ಪೂರ್ತಿ ಅದು ಹಳದಿ ಆಗೈತಿ. ಅದ್ರ ಇದನ್ನು ನೋಡಿದ್ರನ ಗೊತ್ತಾಕತ್ರಿ ನನಗೆ ಬೇರು. ಅದನ್ನು ಸ್ವಲ್ಪ ಆದರೂ ಸಡ್ಲ ಮಾಡೋಣ್ರಿ. ಸಡ್ಲ ಮಾಡಿ ಸ್ವಲ್ಪ ಅದಕ್ಕೂ ಸ್ವಲ್ಪ ಗೊಬ್ಬರ ಹಾಕೊಂಡ್ರಿ. ಏನು ಹತ್ತಿದ್ರೆ ಹತ್ತೈತಿ, ಹತ್ತಲಿಲ್ಲ ಅಂದ್ರೆ ಇಲ್ಲ. ಅದನ್ನು ಸ್ವಲ್ಪ ಹಾಕಿ ಸ್ವಲ್ಪ ಸ್ವಲ್ಪ ಹಾಕ್ತೀನಿ ಗೊಬ್ಬರ, ಏನು ಜಾಸ್ತಿ ಹಾಕಂಗಿಲ್ಲ. ಏನೋ ಒಂದು ನಂಬಿಕೆ ಮತ್ತೇನೋ ಇದು ಗಿಡ ಹುಟ್ಟತೈತಪ್ಪ ಅಂಥೇಳಿ. ಬೇರು ಚಲೋ ಇರ್ಬೋದಲ್ಲ ಒಳಗೆ, ಮ್ಯಾಲೆ ಎಲೆ ಅಷ್ಟು ಉದ್ರೈತಲ್ಲ, ಹಿಂಗಾಗಿ ಅದು ಹುಟ್ಟತೈತೆ ಅಂಥೇಳಿ ಅದಕ್ಕೂ ಸ್ವಲ್ಪ ನಾನು ಗೊಬ್ಬರ ಹಾಕಿ ಹಾಕ ಮ್ಯಾಲ ಮತ್ತು ಅದಕ್ಕೂ ಒಣ ಮಣ್ಣು ಹಾಕಾಕತ್ತೀನಿ ನೋಡ್ರಿ ನಾನು. ಒಣ ಮಣ್ಣು ಹಾಕಿ ಅದಕ್ಕೂ ಸ್ವಲ್ಪ ಪೂರ್ತಿ ಇದು ಮಾಡಿಬಿಡೋಣ. ಇದು ನೋಡ್ರಿ, ಪ್ಲಾಸ್ಟಿಕ್ ಡಬ್ಬ್ಯಾಗ ಹಚ್ಚಿದ್ದೀನಿ ನಾನು. ಪ್ಲಾಸ್ಟಿಕ್ ಡಬ್ಬ್ಯಾಗ ಹಚ್ಚಿದ್ರು ಸದ್ಯಕ್ಕೆ ಎಷ್ಟು ಚಂದ ಬೆಳೆದೈತೆ. ಸುಮ್ಮನೆ ಹತ್ತೈತೆ ಇಲ್ಲ ಅಂತೇಳಿ ಅದು ಗಿಡ ಭಾಳ ಫುಲ್ ಅಂದ್ರೆ ಫುಲ್ಲು ಸಾಂದಿತ್ತು ಇದು ಗಿಡ. ಈ ಗಿಡದ ಮೇಲೆ ಅಷ್ಟು ನಂಬಿಕೆ ಇದ್ದಿರಲಿಲ್ಲ ನನಗೆ. ಆದರೂ ಇದು ಪ್ಲಾಸ್ಟಿಕ್ ಡಬ್ಬದೊಳಗೆ ಹಾಕಿದ್ದೆ ನಾನು. ಅದ್ರಾಗ ಅದು ಎಷ್ಟು ಚಂದ ಹುಟ್ಟೈತೆ ನೋಡ್ರಿ. ಹುಟ್ಟಂಗಿಲ್ಲ ಅಂದ ಗಿಡಗಳು ಭಾಳ ಚಂದ ಹುಟ್ಟಿದಾವ. ಇವು ಚಲೋ ಆಗ್ತಾವೆ ಗಿಡಗಳು ಅಂದತ್ತೆ ಅವ ಸಾಯಾಕತ್ತವ್ರಿ. ಅದಕ್ಕೂ ಸ್ವಲ್ಪ ಗೊಬ್ಬರ ಹಾಕಾಕತ್ತೀನಿ ನೋಡ್ರಿ.
ಗೊಬ್ಬರ ಹಾಕಿ ಅದಕ್ಕೂ ಸ್ವಲ್ಪ ಮಣ್ಣು ಹಾಕಾಕತ್ತೀನಿ ರೀ. ಇದ್ರಾಗ ಮಾತ್ರ ಇದು ಮಾತ್ರ ಗಿಡ ಭಾಳ ಚಂದ ಬಂದೈತ್ರಿ. ಇದು ಮಗ್ಗಿನೂ ಕೂತಾವ. ಗಿಡ ನೋಡಿದ್ರೆ ನಾವು ಗೊತ್ತಾಕತಿ, ಹಸಿರಾಗಿ ಭಾಳ ಚಂದ ಐತ್ರಿ. ಅಷ್ಟೊಂದು ಹಳದಿನೂ ಇಲ್ರಿ ಇದು ಎಲೆ. ಈಗ ಇದೇನು ಹಾಕಿ ಚೀಲದೊಳಗೆ ಏನು ಹಾಕಿದ್ದಲ್ಲ ಗಿಡ, ಇದು ನೋಡ್ರಿ ಎಷ್ಟು ಚಂದ ಬಂದೈತೆ. ಈಗ ಅದಕ್ಕೂ ಸ್ವಲ್ಪ ಗೊಬ್ಬರ ಕಟ್ಟೋಣ್ರಿ. ಈಗ ಈಗ ಇದಕ್ಕೂ ಎಲ್ಲಕ್ಕೂ ಹಾಕಿ ಗೊಬ್ಬರ ಹಾಕಿ ಎಲ್ಲ ಮಣ್ಣು ಹಾಕಿ ಪೂರ್ತಿ ನೀರು ಹಾಕಿ ನೋಡ್ರಿ. ಎಲ್ಲ ಹಾಕೋಣ ಗಿಡಗಳು ಹಿಂಗೆ ಕಾಣಕತ್ತಾವ. ಒಂದು ಗಿಡ ಸತ್ತವ, ಒಂದು ಗಿಡಗಳು ಚಲೋ ಕಾಣಕತ್ತಾವ. ಒಂದಷ್ಟು ಗಿಡಗಳೆಲ್ಲ ಹಳದಿ ಆಗಿಬಿಟ್ಟೈತ್ರಿ ಎಲೆ. ಎಲ್ಲ ಗಿಡಗಳು ಚಲೋ ತಂಗೆ ಬೆಳೆದ್ರೆ ಚಲೋ ಭಾಳ ಖುಷಿ ಆಗ್ತೈತ್ರಿ ನನಗೆ. ರೊಕ್ಕ ಕೊಟ್ಟು ತರ್ಸಿದೇನ್ರಲ್ಲ, ಇಲ್ಲಕ್ಕಂದ್ರೆ ಮನ್ಯಾಗ ಎಲ್ಲರದು ಕೈಲೇ ಬೇಯಿಸ್ಕೊಳ್ಳೋದನ್ನ ರೀ. ಸುಮ್ಮನೆ ಅಷ್ಟು ದೂರಿಂದ ತರಿಸಿದಿ ಅಂಥೇಳಿ. ಯಾರಿಗಾರ ಗಿಡದ ಬಗ್ಗೆ ಗೊತ್ತಿತ್ತಂದ್ರೆ ಕಮೆಂಟ್ ಮಾಡಿ ತಿಳಿಸ್ರಿ, ಗಿಡಕ್ಕೆ ಯಾವ ಗೊಬ್ಬರ ಹಾಕಬೇಕು, ಏನು ಹಾಕಬೇಕು ಅಂಥೇಳಿ. ಯಾರಿಗಾರ ಈ ಗಿಡದ ಬಗ್ಗೆ ಗೊತ್ತಿತ್ತಂದ್ರೆ ಯಾವ ಗೊಬ್ಬರ ಹಾಕಬೇಕು, ಯಾವ್ದು ಔಷಧ ಹೊಡಿಬೇಕಂತೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ ನೋಡತ್ತಿರಲ್ಲ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ನಮಸ್ಕಾರ ವೀಕ್ಷಕರೇ.